Bigg Boss ಮನೆಯಲ್ಲಿ ಕೆಲವೇ ಕೆಲವು ವಾರಗಿದ್ದ RakshakBullet ಕೊಂಚ ಜಾಸ್ತಿನೇ ಬೋಲ್ಡ್ ಆಗಿ ಮಾತಾಡ್ತಾರೆ. ಈ ಬೋಲ್ಡ್ನೆಸ್ ನೇಚರ್ನಿಂದಲೇ ರಕ್ಷಕ್ ಟ್ರೋಲ್ ಆಗ್ತಾರೆ. ಇದು ಕಿಚ್ಚ ಸುದೀಪ್ ಸಿಟ್ಟಿಗೂ ಕಾರಣವಾಗಿದ್ದು, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ರು. ಸಂದರ್ಶನದಲ್ಲಿ ಬರುವ ವಾಯ್ಸ್ ಇವಾಗ ಇಲ್ಲ ಅಂತ ಕಾಲೆಳೆದಿದ್ರು. ಇದರಿಂದ ರಕ್ಷಕ್ಗೆ ತೀರಾ ಮುಜುಗರ ಆಗಿದ್ದಂತೂ ನಿಜ. ಏನೇ ಇರ್ಲಿ, ಇದೆಲ್ಲದರ ಮಧ್ಯೆ ಕಿಚ್ಚ ಸುದೀಪ್ ರಕ್ಷಕ್ ಬುಲೆಟ್ಗೆ ಭರ್ಜರಿ Gift ಕೊಟ್ಟಿದ್ದಾರೆ. ದೊಡ್ಡ ಮನೆಗಿಂದ ಹೊರ ಬಂದ್ಮೇಲೆ ರಕ್ಷಕ್ ಸಂದರ್ಶನವೊಂದರಲ್ಲಿ ಕಿಚ್ಚ ಸುದೀಪ್ ಬಗ್ಗೆಯೇ ಮಾತನಾಡಿದ್ರು. ವಾರದ ಕೊನೆಯಲ್ಲಿ ಬರುವ ಸುದೀಪ್ ಅಣ್ಣನ ಎಲ್ಲಾ ಕಂಟೆಸ್ಟೆಂಟ್ ದೇವ್ರು ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇದೇ ಮಾತು ಕಿಚ್ಚನ ಅಭಿಮಾನಿಗಳನ್ನ ಕೆರಳುವಂತೆ ಮಾಡಿತ್ತು. ಕೊನೆಗೂ ಹೇಳಿದ್ದು ತಪ್ಪು ಅಂತ ಅರಿವಾಗಿ ರಕ್ಷಕ್ ವಿಡಿಯೋ ಮೂಲಕ ಕ್ಷಮೆ ಕೇಳಿದ್ರು. ನಾನ್ ಹೇಳಿದ್ದು ತಪ್ಪು ಅಂತ ಕಣ್ಣೀರು ಹಾಕಿದ್ರು.
ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ಈಗ ಎರಡು ದಿನದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಹೇಳಿದೆ ಅನ್ನೋದು. ನಾನು ಹೇಳಿದ್ದು ಆ ಕಾಂಟೆಕ್ಸ್ಟ್ ಅಲ್ಲ. ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿರ್ತೀನಿ ಅಂತ. ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ, ಬೇಜಾರಾಗಿದ್ರೆ ಸುದೀಪಣ್ಣಗೆ ಮತ್ತೆ ಸುದೀಪಣ್ಣ ಫ್ಯಾನ್ಸ್ಗೆ. ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ. ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದು. ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ. ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ sorry. Thank you so much.
ಇಷ್ಟೆಲ್ಲ ಟ್ರೋಲ್ ವಿವಾದಗಳು ನಡೆದ ಬಳಿಕ ರಕ್ಷಕ್ ಗ್ರ್ಯಾಂಡ್ ಫಿನಾಲೆಗೂ ಬಂದಿದ್ರು. ಈ ವೇಳೆ ಕಿಚ್ಚ ಮನೆಯಿಂದ ಹೊರಬಂದ ಎಲ್ಲ ಕಂಟೆಸ್ಟೆಂಟ್ಗಳನ್ನ ಮಾತನಾಡಿಸುವಾಗ ಇವರನ್ನು ಮಾತನಾಡಿಸಿದ್ರು. ಈ ವೇಳೆ ರಕ್ಷಕ್ ಸಾರಿ ಅಣ್ಣ ಅಂತ ಕ್ಷಮೆ ಕೇಳಿದ್ರು. ಇದು ನನ್ನ ಪ್ರಶ್ನೆಗೆ ಅಲ್ಲ ಅಂತ ಕಿಚ್ಚ ಸುದೀಪ್ ವೇದಿಕೆ ಮೇಲೆ ಬುದ್ಧಿವಾದದ ಮಾತುಗಳನ್ನಾಡಿದ್ರು. ಬುಲೆಟ್ ಪ್ರಕಾಶ್ ಅವರಿಗೆ ದೊಡ್ಡ ಹೆಸರಿದೆ, ಅದನ್ನ ಉಳಿಸ್ಕೊಂಡು ಹೋಗಿ ಅಂತ ತಿಳಿ ಹೇಳಿದ್ರು. ಸುದೀಪ್ ಬಗ್ಗೆ ಹಗುರವಾಗಿ ಮಾತನಾಡಿ ಕೆಂಗಣ್ಣಿಗೆ ಗುರಿಯಾಗಿದ್ದ ರಕ್ಷಕ್ಗೆ ಕಿಚ್ಚ ಸುದೀಪ್ ಬುದ್ಧಿವಾದ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾ ರಂಗದಲ್ಲಿ ಹೇಗೆಲ್ಲ ಇರಬೇಕು ಅನ್ನೋ ಸಲಹೆಗಳನ್ನು ಕೊಟ್ಟಿದ್ದಾರೆ. ಹೀಗೆ ಕಿಚ್ಚನ ಜೊತೆ ಸುಮಾರು ಹೊತ್ತು ಸಮಯ ಕಳೆದ ರಕ್ಷಕ್ ಬುಲೆಟ್ಗೆ ರನ್ನ ಬೆಲೆ ಬಾಳುವ ಕನ್ನಡಕ ನೀಡಿದ್ದಾರೆ.